ಹಾಂ, ಹೆಂಗೋ ಚೆನ್ನಾಗಿ ಬಂದೈತಲ್ಲ. ಎಲ್ಲಿ ಆಂಥ್ರಾಕ್ನೋಸ್ ನೋಡಿ, ಇಲ್ಲಿ ತೋರಿಸ್ತೀನಿ ಬನ್ನಿರಿ.
ಸರ್, ಚೆನ್ನಾಗಿದೆ ಸರ್.
ಈಗ ಇದೇ ತಾನೇ ನೀವು ಹೇಳ್ತಾ ಇರೋದು?
ಸರ್.
ಏನಾಗಿದೆ ಸರ್?
ಅದು ಆಂಥ್ರಾಕ್ ಸ್ಟಾರ್ಟಿಂಗ್ ಇಲ್ಲಿ ಡ್ರೈ, ಇಲ್ಲಿ ಬಿದ್ದೈತಲ್ಲ, ಇಲ್ಲಿವರೆಗೂ ಒಣಗಿಬಿಟ್ಟೈತೆ, ಅಲ್ಲಿ ಕಂಟ್ರೋಲ್ ಆಗೈತೆ.
ಹೌದು.
ಈಗ ಮಳೆ ಬಿದ್ದಾಗ ಇಲ್ಲಿ ಅದು ಹಂಗೆ ರಿವರ್ಸ್ ಆಗಿ ಸ್ಪ್ರೆಡ್ ಆಗಿ ಇಲ್ಲಿ ಓಪನ್ ಆಗ್ತೈತೆ ಹಿಂಗೆ.
ಹೌದು ಸರ್.
ಹ್ಞೂ, ಆಂಥ್ರಾಕ್ನೋಸ್.
ಹ್ಞೂ, ಅದಕ್ಕೆ ಏನು ಮಾಡ್ತೀರಿ?
ಆಂಥ್ರಾಕ್ನೋಸ್ ಅದಕ್ಕೆ ಇದು ಜಾಂತೋನಿಲ್ಲು ಬ್ಯಾಕ್ಟೀರಿಯಾಸನ್ನು, ಬ್ಯಾಕ್ಟೀರಿಯಾಸನ್ 2 ಗ್ರಾಮು, ಜಾಂತೋನಿಲ್ 2 ml.
ಬ್ಯಾಕ್ಟೀರಿಯಾನು. ಹಾಂ, ಅದು ಹೋಗುತ್ತಲ್ಲ ಅದಕ್ಕೆ?
ಹ್ಞೂ, ಹಾಂ ಹೋಗುತ್ತೆ.
ಹಾಂ, ಇದು ಯಾವ್ದು ಊರು ಬರ್ತದೆ ಸರ್?
ಸರ್, ಇದು ಆವತಿ.
ಆವತಿ, ದೇವನಹಳ್ಳಿ ತಾಲೂಕು.
ಆವತಿ ದೇವನಹಳ್ಳಿ ತಾಲೂಕು. ಹಾಂ.
ಹಾಂ, ಪ್ಲಾಟ್ ಚೆನ್ನಾಗಿ ಬಂದಿದೆ ರೀ.
ಹಾಂ, ಚೆನ್ನಾಗಿದೆ ಸರ್.
ಹಾಂ, ತಮ್ಮ ಹೆಸರು ಸರ್?
ಎಲ್ಲ ಸರ್, ನನ್ನ ಹೆಸರು ಅಜಯ್ ಅಂತ.
ಅದೇ. ಹಾಂ, ಇದು ಎಷ್ಟು ವರ್ಷದ ರೀ ಪ್ಲಾಟು?
ಸರ್, ಇದು 3 ವರ್ಷದ್ದು.
3 ವರ್ಷದ.
ಹಾಂ.
ಹಾಂ,
ಇನ್ನೂ 2 ತಿಂಗಳು ಇರಬೇಕು.
ಇನ್ನೂ 2 ತಿಂಗಳು. ಇದಕ್ಕೆಲ್ಲ ಸ್ಪ್ರೇಗಳು ಏನೇನು ಕೊಡ್ಬೋದು?
ಈಗ ಇಲ್ಲಿಂದ ಸೈಜರ್ ಸ್ಟಾರ್ಟ್ ಮಾಡಿದೀವಿ ಆಲ್ರೆಡಿ, ಒಂದು 2 ಸ್ಪ್ರೇ ಆಗಿದೆ. ಇಲ್ಲಿಂದ 5 ml ಹಾಕಿ ಸ್ಪ್ರೇ ಮಾಡಿದ್ರೆ ಸೈಜರು, ಬ್ರಾಸೋಫಿಟ್ಟು, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟು ಎಲ್ಲ ಇಲ್ಲಿಂದ ಕೊಟ್ಟು ಸೈಜ್ ಮಾಡ್ಕೊಬೇಕು.
ಹೌದಾ?
ಇನ್ನು ರೋಗ ಸರ್ಕಸ್ಪೋರ್ ಅಂತ ಬರುತ್ತೆ, ಅದು ಬಿಟ್ಟರೆ ಮತ್ತೆ ಇನ್ನೇನು ಆ ಥರ ಡಿಸೀಸಸ್ ಏನು ಬರಲ್ಲ.
ಹ್ಞೂ,
ಸೈಜ್ ಕ್ವಾಲಿಟಿ ಮಾಡಬೇಕು, ಸೈಜ್ ಮಾಡಬೇಕು ಈಗ ಇಲ್ಲಿಂದ ಆಚೆ.
ಚೆನ್ನಾಗಿ ಬಂದಿದೆ.
ಹ್ಞೂ, ಚೆನ್ನಾಗಿದೆ ನೋಡಿ, ಇಲ್ಲೇ ಕಾಣಿಸುತ್ತಲ್ಲ ಸೆಟ್ಟಿಂಗ್ ಎಲ್ಲ, ಸೆಟ್ ಒಳಗಡೆ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ ನೋಡ್ರಿ.
ಹ್ಞೂ
ಅಲ್ಲಿ ಒಳಗಡೆ ಸ್ಟೆಮ್ ಒಳಗಡೆ
ಆಲ್ಮೋಸ್ಟ್ ಈ ಸತಿ ಎಲ್ಲ ಬೇಜಾನ್ ತೋಟಗಳು ಬಂದಿಲ್ಲ ಸರ್.
ಈ ಸರಿ ಕ್ರಾಪೇ ಇಲ್ಲ, ಹಳೆ ಗಿಡಗಳು ಕ್ರಾಪೇ ಇಲ್ಲ. ನೀವು ಹೇಳಿದ್ರಲ್ಲ ಆಗ್ಲೇ ಹಳೆ ಗಿಡ ಕ್ರಾಪ್ ಇಲ್ಲ ಅಂತ.
ಇಲ್ಲಿ ಸರ್, ಇಲ್ಲೇ ಮೂರು ಇಲ್ಲಿ ಸರ್, ಇಲ್ಲೇ ಪಕ್ಕದಲ್ಲೇ ಒಂದು 3 4 ತೋಟ ಇದಾವೆ.
ಹಾಂ ಹಾಂ
ಒಂದರಲ್ಲಿ ಇಲ್ಲ ತೋಟ.
ಹ್ಞೂ
ಒಂದು ತೋಟದಲ್ಲಿ ಮಾತ್ರ ಎಷ್ಟು ಹತ್ತತ್ತು 1 ಎಕರೆ ಅದು ಒಂದು 500 ಕೆಜಿ ಬಂದ್ರೆ ಹೆಚ್ಚು.
ಹ್ಞೂ ಹ್ಞೂ ಸೆಟ್ಟಿಂಗ್ ಆಗಿಲ್ಲ ಈ ಸರಿ ಸರ್.
ಹ್ಞೂ,
ಆಗಿಲ್ಲ ಸರ್, ಕಮ್ಮಿ.
ನೋಡ್ರಿ ಈ ಗಿಡ ನೋಡ್ರಿ ಈಗಿದು.
ಹೌದು ನೋಡ್ರಿ.
ಹ್ಞೂ, ಸ್ಟೆಮ್ ಉದ್ದಕ್ಕೂ ಐತೆ ನೋಡ್ರಿ
ಹ್ಞೂ
ಈ ಥರ ನೋಡ್ರಿ.
ಹ್ಞೂ,
4 ತಿಂಗಳು, 4 ತಿಂಗಳು ತೋಟ.
ಚೆನ್ನಾಗಾಗೈತೆ. 4 ತಿಂಗಳು ತೋಟ.
ಹ್ಞೂ
ಹ್ಞೂ
ಹಾಂ, ಚೆನ್ನಾಗಿದೆ.
ಡಾಕ್ಟ್ರ್ ಕಾನ್ಫಿಡೆನ್ಸಲ್ಲಿ ಎಲ್ಲ ಚೆನ್ನಾಗಿರುತ್ತೆ ಸರ್. ನಾವು ಫಾಲೋ ಮಾಡಿ ಚೆನ್ನಾಗಿರುತ್ತೆ.
ಹಾಂ, ನಾವು ಹೇಳಿದ್ದು ಮಾಡಬೇಕು ನೋಡ್ರಿ. ಅದು ಅಷ್ಟೇ, ಆ ಗಿಡನೂ ಅಷ್ಟೇ.
ಮಾಡಿದ್ರೆ ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ.
ಏನಾದ್ರು ಡೌಟ್ ಇದ್ದರೆ ಕಾಲ್ ಮಾಡ್ತಾರೆ.
ಹ್ಞೂ
ಮಳೆ ಬಂದರೆ ಆ ಥರ ಕಾಲ್ ಮಾಡ್ತಾರೆ. ಅವಾಗ ನಾವು ಬೇರೆ ಸ್ಪ್ರೇ ಚೇಂಜ್ ಮಾಡಿಸ್ತೀವಿ.
ಹ್ಞೂ, ಎಲ್ಲಿ ಗಾಡಿ ಹೋಗದೆ ಇರುತ್ತೋ ಅಲ್ಲಿ ಸ್ಪ್ರೇ ಮಾಡ್ಬೇಕಾದ್ರೆ ರೀ, ಹಾಂ, ಅದರಿಂದ ನೀವು ಇಡೀ ಪ್ಲಾಟಿಗೆಲ್ಲ ಬಂದ್ಬಿಡುತ್ತೆ.
ಅಲ್ಲಿ ಈ ಲೈನು ಸ್ಪ್ರೇ ಮಾಡಿಲ್ಲ, ಈ ಲೈನೆಲ್ಲ ಪಕ್ಕದ ಲೈನ್.
ನೀವು ಅಲ್ಲಿ ಬೇರೆ ಏನ್ರೆ ನೀವು ಅದಕ್ಕೆ ಇದು ಮಾಡ್ಕೋಬೇಕು.
ಇಲ್ಲ ಸರ್, ಆ ಫ್ಲ್ಯಾಟ್ ಎಲ್ಲ
ಶೈನಿಂಗ್ ಚೆನ್ನಾಗಿದೆಯಲ್ಲ, ಮಚ್ಚೆ ಸ್ಕ್ರಾಚಿಂಗು ಅವೆಲ್ಲ ಏನಿಲ್ಲ.
ಶೈನಿಂಗ್ ಹೋದ್ ಸರಿ ಸರ್ ಏಟ್ ತಿಂದಿದೆ, ಈ ಸತಿ ಏಟ್ ತಿನ್ನೋಕ್ಕಾಗುತ್ತೆ?
ಹಾಂ, ಹೋದ ಸರಿ ಸ್ಕ್ರಾಚಿಂಗ್ ಆಗಿತ್ತು, ಈ ಸರಿ ಸ್ಕ್ರಾಚಿಂಗ್ ಇಲ್ಲ. ಹೋದ್ ನೋಡಿ, ಇದು ಅಷ್ಟೇ ಎಷ್ಟಿದೆ ನೋಡ್ರಿ ಇದರಲ್ಲಿ.
ಹ್ಞೂ, ಫುಲ್ ಇದೆ.
ಹ್ಞೂ,
ಎಲ್ಲ ಈಗ ಎಲ್ಲ ರೇಟ್ ತಿರುಗ್ತಾ ಇದೆ.
ಸರಿ, ಓಕೆ.
ಈ ಕಲರ್ ತಿರುಗ್ತಾ ಇದೆ.
ದಾಳಿಂಬೆ ಅಷ್ಟೇನಾ, ಮತ್ತೆ ಏನೇನು ಮಾಡಿರಿ ನೀವು?
ದ್ರಾಕ್ಷಿ ಇದೆ.
ದ್ರಾಕ್ಷಿ ಇದೆ.
ಹ್ಞೂ.
ಹ್ಞೂ, ಇದು ಯಾವ ವೆರೈಟಿ ಯಾವುದು?
ಕಬ್ಬು ಬ್ಲ್ಯಾಕ್.
ಹ್ಞೂ ಹಾಂ,
Bengaluru blue.
Blue blue.
Okay.